ಬಾಸು, ಒಂದೊಳ್ಳೆ ನ್ಯೂಸು.
ಯಾರ್ದೋ ಮಾತು ಕೇಳಿ ಈ ರೀತಿ ಹೇಳೋದು ಸರಿಯಲ್ಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಅವ್ರ ಬಳಿ ಏನೇ ದಾಖಲೆ ಇರಬೇಕು, ಏನಾದರೂ ಇರಬೇಕು. ಈಗ ನೋಡಿ, ಅದೇ ಅನ್ವರ್ ಮಾಣಿಪ್ಪಾಡಿ ನೀನು ಎಲ್ಲ ಮಾಧ್ಯಮಗಳೇನು ಹೇಳ್ಯಾರ, ನಾನು ಬಿ ಜೆ ಪಿ ಯಾರೂ ಸಂಪರ್ಕ ಮಾಡಿಲ್ಲ, ನನಗೆ ಯಾರೂ ದುಡ್ಡು ಕೊಟ್ಟು ಕೊಡೋ ಆಮಿಷ ಕೊಟ್ಟಿಲ್ಲ,
ನೀನು ಕ- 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 ಅಂತ ಹೇಳ್ತಾ ಇದ್ರೆ ಕೋಳಿನ ಯಾವಾಗ ಮಾರ್ತೀಯ? ಒಂದ್ ಕೆಲಸ ಮಾಡು, ಕೋಳಿ ಅನೆಗೆ ಒಂದ್ ಬೋರ್ಡ್ ತಗ್ಲಕ್ಕಿ ಕರೆಕ್ಟ್ ರೇಟ್ ಹಾಕು, ಬರೋರು ಕರೆಕ್ಟ್ ಆಗಿ ತಗೊಂಡೋಗ್ತಾರೆ. ಅಯ್ಯ ನಿನ್ನ ಕ- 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 ಹಾ?
ಅಣ್ಣ ಬಾಣ
ಹಾ ಏನು?
ಬಿಕ್ಲ ಅಣ್ಣ.
ಓ ಬಿಕ್ಲಾನಾ? ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನನಗೇನೂ ಇಲ್ಲ, ಏನು ಏನಾರ ಆಮಿಷ ಕೊಟ್ಟಿದ್ರೆ ಕಾಂಗ್ರೆಸ್ನವ್ರು ಆಮಿಷ ಕೊಟ್ಟಾರ ಅಂತ ಹೇಳ್ಯಾರ. ಈ ರೀತಿ ಒಬ್ಬ ಜಾ ಜವಾಬ್ದಾರಿಯುತ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾವುದೇ ಒಂದು ಆರೋಪ ಮಾಡಬೇಕಾದ್ರೆ ವಿತ್ ಎಲ್ಲ ಡಾಕ್ಯುಮೆಂಟ್ಸು ಎಲ್ಲ ಇಟ್ಕೊಂಡು ಮಾತು ಮಾಡ ಮಾತಾಡಬೇಕು. ಇವತ್ತು ಮಾನಪ್ಪಾಡಿಯವರು ಹೇಳಿದ ಪ್ರ ಇದಕ್ಕೆ ಅವ್ರದ್ದು ಹೇಳಿಕೆ ಏನು ಅದನ್ನು ಬಹಿರಂಗಪಡಿಸಲ್ಲಲ್ರಿ. ಸುಮ್ಮನೆ ಬ್ಲ್ಯಾಕ್ಮೇಲ್ ಮಾಡೋದು, ಅನ್ಸೋದು ಅಂದ್ರೆ ಸದನದಲ್ಲಿ ವಿರೋಧ ಪಕ್ಷದವ್ರು ಮಾತಾಡೇಬಾರ್ದು, ಸದನದಲ್ಲೇ ನಮ್ಮನ್ನು ಕಟ್ಟಿ ಹಾಕಿಬಿಟ್ರಾಯ್ತು, ನಮ್ಮ ಮ್ಯಾಗ ಕೇಸ್ ಹಾಕಿಬಿಟ್ರಾಯ್ತು, ಇಷ್ಟಕ್ಕೇ ನಾವೆಲ್ಲ ಶಾಂತ ಆಗ್ತತಿಲ್ಲ. ನಾವು ಗಟ್ಟಿಯಾಗಿದ್ದೀವಿ, ನೀವು ಏನು ತನಿಖೆ ಮಾಡ್ತೀರ ಮಾಡ್ರಿ ಅಂತ ಹೇಳಿದ್ವಿ. ಮೊನ್ನೆನೂ ಹೇಳಿದ್ದೀವಿ, ನೀವು ತನಿಖೆ ಮಾಡಿ. ಸಿ ಬಿ ಐ ಬಗ್ಗೆ ಈಗ ಯಾಕೆ ನಿಮ್ಗೆ ವಿಶ್ವಾಸ ಬಂದದ? ಇದೇ C B I E D I ಏನು ಹತ್ತಿದ್ರಿ?
ಸಿ ಅಧಿಕಾರ ದುರುಪಯೋಗ ಮಾಡ್ಕೊಳ್ಳೋದನ್ನು ಮಾಡಬಾರ್ದು ಅಂತ ನನಗೆ ಅನಿಸುತ್ತೆ. Because Chidambaram ಅವ್ರನ್ನ ಅರೆಸ್ಟ್ ಮಾಡೋ ಅಂತ ಕೇಸ್ ಏನಲ್ಲ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಬಿ ಜೆ ಪಿಯ ಕೈ ಚೀಲ ಹತ್ತಿದ್ರಿ, ಬಿ ಜೆ ಪಿ ಏಜೆಂಟ್ ಹತ್ತಿದ್ರಿ. ಈಗ ಒಮ್ಮೆ ನಿಮ್ಗೆ ಹೆಂಗೆ ವಿಶ್ವಾಸಾರ್ಹತೆ ಬಿ ಸಿ ಬಿ ಐ ಬಂತು? ಅವಾಗ ಸ್ವಾಯತ್ತತೆ ಸಂಸ್ಥೆ ಇದು, ನಾವು ಯಾವುದೂ ಮಾಡೋದಿಲ್ಲ ಅಂತ ನಾವು ಹೇಳ್ತೀವಿ. ಈಗ ಸಿ ಬಿ ಐ ಪ್ರಧಾನಮಂತ್ರಿಗಳಿಗೆ ಅದಕ್ಕೆ ಪತ್ರ ಬರೀತೀರಿ?
ಆ ಹ್ಞೂ ಕಣ್ಲ, ಆಯ್ಸ್ ಪೂರ್ತಿ ಕಂಡೋರ್ ಕ್ಯಾಮೆ ಕಿಸೆದ್ರಲ್ಲೇ ಆಗೋಯ್ತು ನನ್ನ ಬಾಳೆವು.
ಕಾಗಜ ಬರ್ಕೊಳ್ಳೋಣ.
ಆ? ಹ್ಮ್ ಹ್ಮ್ ಬಾಳೆವು.
ನೀವೇ ಕ್ಯಾಬಿನೆಟ್ನಾಗ ಇಡ್ರಿ, ತನಿಖೆಗೆ ಅವ್ ಆದೇಶ ಕೊಡೋಕೆ ನಿಮಗೆ ಸಿ ಬಿ ಐದವ್ರಿಗೆ ರೆಕಮೆಂಡ್ ಮಾಡಿದ್ರೆ ಸಿ ಬಿ ಐದವ್ರು ಬಂದು ತನಿಖೆ ಮಾಡ್ತಾರೆ. ನಿಮ್ಗೆ ತನಿಖೆ ಮಾಡಿಸೋದು ಬೇಕಾಗಿಲ್ಲ. ನೀವೆಲ್ಲ ಏನು ಮಾಡ್ಲಕತ್ತೀರಿ, ನಾಟಕ ಮಾಡ್ಲಕತ್ತೀರಿ, ಜನರಿಗೆ ಕಣ್ಣಾಗ ಮಣ್ಣು ಹಾಕೋ ಕೆಲಸ ಮಾಡ್ಲಕತ್ತೀರಿ ಅಟ್ಟೆ. ನೀನೇ ನೋಡ್ರ, ಇದ್ರದ್ದು ಎಫ್ ಐ ಆರ್ ಮಾಡ್ಯಾರ, ಯಾವುದು ಕರೋನಾದು. ಆ ಕರೋನಾದ ಎಫ್ ಐ ಆರ್ನಾಗ ರಾಜಕಾರಣಿಗಳು ಯಾರ್ಯಾರ ಹೆಸರು ಹಾಕ್ಬೇಕಲ್ರಿ.
ಮೋಹನ್,
ಬಂದಿದ್ದೀನಿ ಸರ್.
ಮಂಜು, ರಾಜಾ, ಶ್ರೀನಿವಾಸ್, ವಿಮಲಾ,
ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್.
ಶ್ರೀಕಾಂತ್.
ಬಂದಿದ್ದೀನಿ ಸರ್.
ಕಪ್ಪೆರಾಯ.
ಕಲ್ರಿಕಲ್ಲಪ್ಪ ಮಲ್ಲಪ್ಪ ಯಾವದಾನ, ಅಧಿಕಾರಿ ಯಾವದಾನ, ಯಾವುದೂ ಇಲ್ಲ. ಕೆಲವೊಂದು ರಾಜಕಾರಣಿಗಳು, ಕೆಲವೊಂದು ನಾ ಅಧಿಕಾರಿಗಳತ್ತ. ಅಂದ್ರೆ ನೀವು ನೀವು ಹಂಗಾದ್ರೆ ಜಸ್ಟಿಸ್ ಕುನಾಲ್ ಏನು ಅವರು ಎನ್ಕ್ವೈರಿ ಮಾಡ್ಯಾರ, ಯಾರು ನೇರವಾಗಿ ಹೊಣೆ ಅದಾರ? ಅವಾಗ ಏನು ಹೇಳ್ತಿದ್ರಿ? ನಾನು ಅವಾಗ ಆಪಾದನೆ ಮಾಡಿದಾಗ ನೀವೇನು ಹೇಳ್ತಿದ್ರಿ? ಹೌದಾ, ಇಟ್ಟು ಹಣ ಹಗರಣ ಆಗಿದೆ, ನಮಗೂ ಗಮನಕ್ಕಿಲ್ಲ ಅಂತ ಹೇಳ್ತಿದ್ದೆ. ಇದೇ ಎಚ್ ಕೆ ಪಾಟೀಲ್ರು, ಇದೇ ರಾಮಲಿಂಗಾರೆಡ್ಡಿ, ಅವರಿಬ್ಬರು ಆ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ಯಾರ. ಅದಕ್ಕೆ ಕಾಂಗ್ರೆಸ್ಸು ಹತಾಶ ಮನೋಭಾವನೆಯಿಂದ ಸುಳ್ಳು ಸುಳ್ಳು ಆರೋಪಗಳನ್ನು ಒಂದು ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥ ಮುಖ್ಯಮಂತ್ರಿಗಳು ಮಾಡಬಾರ್ದು.